ವಾಕವ ವಾಕತ್ತೀಯ, ವಾಕು ಮಗುನಿ, ವಾನ ಚಿನ್ನ, ವಾಕಳದು ನೀನು. ಅಳು ಬಡ್ಕೊನು, ಅಳು ಬೇಡ. ಯಾಕವ, ಯಾಕಂಗತ್ತನಲ್ಲ? ಅಳ್ಬೇಡ, ಸುಮ್ಕಿಲ್ಲ. ವಾಕವ್ವ, ವಾಕಪ್ಪ, ವಾಕು ಮಗನಿ. ಅಯ್ಯೋ, ಒಂದ್ ಇಳಿನಾರ ತೆಗ್ದಾಕಿವ್ರ. ಅಯ್ಯೋ, ನೆನ್ನೆ ಬಂದಷ್ಟು ತೆಗ್ದಾಕ್ತೆ ಕಣವೆ. ಒಂದು ಇಳೆದೆಲೆ ಉಪ್ಪು ಮೆಣಸಿಕಾಯಿ, ಒಂದು ಇಳೆದೆಲೆ ಎಲ್ಲನೂ I ತೂತ್ ಮಾಡ್ಕೊಂಡು ಎಲ್ಲ ಇಳಿ ತೆಗ್ದು ಆತಾಗೆ ತಿಪ್ಪೆದಿ ಕ್ಯಾಸ್ ತುಟ್ ಬಂದೆ. ಹಂಗು ಯಾಕ ಕಡೆ ಅಳ ಹಿಡ್ದ್ಬಿಟ್ಟನಲ್ಲ. ಒಂದ್ ಸಮಯ ಇದ್ದದ, ಒಬ್ರ ಕಣ್ಣಲ್ಲಿ ಒಬ್ರ ಕಣ್ಣಿರಕಿಲ್ಲ. ಏನಾರ ಒಂದು ಸೋಪ್ನಾಗ ತೆಗ್ದಾಕಿ ಸಂಜೆ ಮೇಲೆ ಒಂದು ಇಳಿ ತೆಗ್ದಾಕ್ತೀನಿ. ವಾಕು ಮಗನು, ವಾಕವ್ವ, ವಾಕೆ ಚಿನ್ನು, ಅಳೋದು ನೀನು, ವಾಕವ್ವ. ಅಯ್ಯೋ ಅಕ್ಕ, 15 ವರ್ಷ ಮಗಿನಂಗದೆ, 15 ವರ್ಷ ಮಗಿನಂಗದೆ ಅಂತಾರೆ ಕಣಕ್ಕ. ಅವ ಯಾರನ್ನ ಬಂದಿದ್ದಾರೆ? ಸುಮ್ ಕುತ್ಕವ, 15 ವರ್ಷ ಮಗಿನಂಗದೆ ಅಂತ, 5 ತಿಂಗಳು ಮಗಿನ 15 ವರ್ಷ ಮಗಿನಂಗದೆ ಅಂತ ಅನ್ನಕ್ ಬಂದಿದ್ರ. ನಾನಕ ಸುಳ್ಳು ಹೇಳೋದು ನಿಜ ಕಣ್ಮಗ ಅಂತಾರಲ್ಲ, ಮಗಿ ದೃಷ್ಟಿ ಆಗಕ್ಕಿಲ್ವಾ? ಆ ಎಂತ ಅದ ಸುಮ್ಕಿರು. ಹಂಗ ನಾಕ್ ಬಂದ್ಬಿಟ್ಟಿದ್ರು ಕತೆ. ಯಾಕೆ ಮಗನೇ, ಯಾಕೆ ಬಳದು, ಯಾಕೆ ಪುಟಾಣಿ, ಯಾಕೆ ಚಿನ್ನು ಮಗನೇ, ಯಾಕೆ ಮುದ್ದು ಮಗನೇ ನೀನು ಇಷ್ಟು ಮಟ್ಟಿಗಳದು ನೀನು? ಅಳಬೇಡದು ಕಣವ, ಅಳಬೇಡದು. ಯಾಕಂಗತ್ತದು ಪಾಪ? ಏನ್ ಹಿಂಗ್ ರಚ್ಚೆ ಇಟ್ಕೊಂಡ್ ಕೂತದಲ್ಲವ? ವಾಕುವ, ವಾಕೋತೀವಿ ವಾಕೋತೀವಿ ಮಗುನ, ನೀನು ಅಳ್ಬೇಡ. ಸುಮ್ಮನೆ ಮಗನ, ಸುಮ್ಮನೆ ಅಳ್ಬೇಡ. ನನ್ನ ಕಂದ ಅಳುವ ಕಂದನ ತುಟಿಯೋ ಒಳದ ಕುಡಿಯಂಗ, ಕುಡಿಯು ಬೋಬೇವಿನ ಎಸಳಂಗ, ಕುಡಿಯು ಬೋಬೇವಿನ ಎಸಳಂಗ, ಕಣ್ಣೋಟ ಶಿವನ ಕೈಯಲಗು ಒಲೆದಂಗ, ದೋರಿನ ನೈನ ನನ್ನ ಚೇನಮ್ಮ ಅಳದು ಯಾಕಮ್ಮ? ಆ ಕಡೆ ಬಾಳ ರಚ್ಚೆ ಹಿಡಿತಾ ಕುಂತದೆ. ತುಕುಡ್ಸ್ಕೊ ಅಳ್ತದಲ್ಲಿ ನಿಮಗ. ವಾಕಪ್ಪ ವಾಕಪ್ಪ, ಅಳ್ಬಿಡು, ಸುಮ್ಕಿರು. ಕಣ್ಣೆಸ್ರಂಗಾಗತ್ತೆ ಕಣ್ಮಗ. ಸಂಜೆ ಮೇಲೆ ಒಂದು ಇಳಿ ತೆಗ್ದಾಕ್ಬಿಡು. ಹ್ಞೂ, ತೆಗಿಬೇಕನಕ. ಹ್ಞೂ, ಸುಮ್ಮನೆ ಆಯ್ತಾನೆ ಕನಕ, ಸುಮ್ಮನೆ ಆಯ್ತಾನೆ. ನಿದ್ದೆ ಬಂದ್ಬಿಟ್ಟವೆ ಕನಕ, ನಿದ್ದೆ. ನಿದ್ದೆ ರಾತ್ರಿ ನಾವೆಲ್ಲ ಕುತ್ಕೊಂಡ್ ಮಾತಾಡ್ತಿದ್ವಲ್ಲ, ಎಚ್ಚರಾಗೈತಿಲ್ವಾ? ನಿದ್ದೆ ಬಂದ್ಬಿಟ್ಟ ನಿದ್ದೆ ಕಣವ ಇದಕ್ಕೆ. ಅಯ್ಯೋ ಅಯ್ಯೋ, ಹೆಸ್ರ ಹೆಸ್ರ ಅದೇನು ಬಿಮಲು ಬಿಮಲ್ ಅಂತೆ, ಬಿಮಲು. ಅದು ಯಾವ ಹೆಸ್ರವ ಅದು? ಲೇ ಅಯ್ಯೋ, ನಿನ್ ಬಿಮಲು ಗಿಮಲು ನೆಕ್ಲ ಕಣಪ್ಪ. ಬೈರ ಬೈರ ಅಂತೀನಿ ನಾನು. ಯಾರು ಏನಾರಲ್ಲಿ ನಾನು ಮಾತ್ರ ಬೈರ ಅನ್ನೋದೇ. ಬೈರಣ ಅಣ್ಣ, ಬೈರಣ. ಹೋಲ್ಕೆ ಎಲ್ಲ ಗೋವಿಂದಂಗೆ ಕಾಣತ್ತೆ ಮಾತ್ರ. ಸೋಂಬೇರಿ ನನ್ನ ಮಗ ಇವನು. ಹೋಗಲ ಓಯ್, ಸುಮ್ ಕೂತ್ಕೋ. ತಿರ್ಗಾಳ್ಸು ಮಗಿನ. ಸಾವಿತ್ರಕ್ಕ ಮನೆ ತಗ ಬಂದೆ ಅಲ್ವಲ್ಲ? ನಾನು ಛತ್ರದಿಂದ ಹೋಗಿದ್ದು. ಇನ್ ಮನೆಗಿನ ಕಡೆಗೆ ಬಂದೆ ಅಲ್ಲ. ಪದ್ಮ ಬಂದವಳಲ್ಲ, ಅದಕ್ಕೆಲ್ಲ ಬಂದಿಲ್ಲ. ಪದ್ಮ ಬಂದವಳಲ್ಲ ಮಗಳು. ಅಯ್ಯೋ, ಮಗಳು ಬಂದ್ಬಿಟ್ರೆ ಪಾಪ ಅತ್ತಗಿತ್ತಾಗ ಹೋಯ್ಕಿಲ್ಲ. ಹೆಂಗೂ ಅವ್ರವ್ರ ಮಕ್ಳು ಅವ್ರಿಗೆ ಇಷ್ಟ ಅಲ್ವಾ? ಮಗಳು ಬಂದ್ಬಿಟ್ರೆ ಮನೆ ಬಿಟ್ಟು ಕಡೆಯಕ್ಕಿಲ್ಲ ಪಾಪ. ಮಗಳಿಗೆ ಏನಾದ್ರು ಮಾಡ್ಗಿಡಿದದೇನೋ, ಏನು ಮಾಡಿತ್ತು? ಇವತ್ತೇನು ರಾತ್ರಿ ವಡೆ ಮಾಡಿದ್ರಂತೆ, ಅದು ಒಟ್ಟಿಗೆ ತಿನ್ನಿ ಅಂತವ್ರೆ. ಕಾಪಿ ಕಾಯಿಸೋರೆಲ್ಲ ಕೊಡಕ್ ಬಂದ್ರು. ಬೇಡಿ ಬೇಡಿ, ಈಗ ಬೇಡಕ, ಸುಮ್ಕಿರಿ, ಕಡೆ ಮೇಲೆ ಬರ್ತೀನಿ ಅಂತ ಅಂದೆ.
ಸರಿರಾ ಆಯ್ಕಿಲ್ಲ ತಡೆಯಕ್ಕೆ ತಿನ್ಬಿಟ್ಟು ತಿನ್ಬಿಡೋದು ಬಾಯ್ನಾಸ್ಗೆ. ಅಲ್ಲಿ ಸರಿರಾ ತಡೆಯಕ್ಕೆ ಆಯ್ಕಿಲ್ಲ ಕಣ್ಬಿತ್ತೇಮ್ಮ.
ಯಸೋದಿ, ಆಯ್ತಲ್ಲ ಅಡುಗೆ?
ಅಣ್ಣ, ಈಗ ತಾನೇ ಅಷ್ಟು ಈರುಳ್ಳಿಗೆಲ್ಲವ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಕುಯ್ಕೊಟ್ಟು ಕಾಯಿ ತುರ್ಕೊಟ್ಟು ಮಾಡ್ತಾವ್ರಲ್ಲ ಹತ್ನೂ ರಸ್ಮಿನ್ ಸೇರ್ಕೊಂಡು.
ಅಯ್ಯ, ಅವ್ರು ಮಾಡೋದ್ಕಾಯ್ತದೆ, ಹೊಟ್ಟೆ ಸಿತ ಕುಂತದೆ.
ಯಾಕಂದ್ರೆ ಒತ್ತರ ಚಿತ್ರಾನ್ನ ಮಾಡ್ದಾಗ ಉಣ್ಬೇಕು ತಾನೆ ನೀನು. ಬಾಳ್ನ ಸುಣ್ಣಕ್ಕೆ ನೀನು 12 ಗಂಟೆ ಗಂಟು ಕಾಯ್ಕೊಂಡು ಕೂತಿದ್ಯಲ್ಲ, ಮಾಡ್ಬೇಡ್ದ ಬೇಯ್ಬೇಡ್ದ ಸುಮ್ಕಿರು.
ಅಯ್ಯೋ, ಇನ್ನು ಉಂಡು ಬಿಟ್ರೆ ಇನ್ನು ಬಾಣೆ ಸುಣ್ಣಕ್ಕಾಯ್ಕಲ ಅಂದ್ಬಿಟ್ಟು ಉಣ್ಣಿಲ್ಲ. ಹೊಟ್ಟೆ ಹಸ್ರು ಹಸಿ ಸುಮ್ಕಿರು, ಚಂದಾಗಿ ಹೊಡೆದಾಕ್ತೀನಿ ಊಟವ.
ಅದು ಸರಿ ಬಿಡಿ, ನೀವೇ ಒಂಚೂರು ಚಿತ್ರಾನ್ನ ಉಣ್ಣಿವ್ರಿ. ಆಲೆ 12 ಗಂಟೆ, ಇನ್ನೂ 1 ಗಂಟೆ ಟೈಮ್ ಅಡುಗೆ ಹಾಕಿಲ್ಲ, ಒಂಚೂರು ಉಣ್ಕೊಳ್ಳಿ.
ಬೇಡ ಬೇಡ, ಆಮೇಲೆ ಉಣ್ತೀನಿ. ಓಲೆ ಎದ್ದಿ ತಟ ತಟ ಮಾಡೋಗು, ಏನು ಒಳ್ಳೆ ಕುತ್ಕೊಂಡು ಎಮೆ ಕೊಂಡಾಗ ಆಡತ್ತೆ ಕಣಪ್ಪ.
ಬೇಯ್ತೆ ಅಲ್ವಲ್ಲಿ, ಸುಮ್ ಕುತ್ಕೊಳ್ಳಿ. ರಶ್ಮಿ ಲತ್ನ ಸಿರ್ಕ ಮಾಡ್ತಾವ್ರೆ. ಇಷ್ಟ ಗಂಟೆ ನಾವೇ ಕಾಯಿನ ತುರ್ಕೊಟ್ಟು ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಗಿಂಟಿ ಸಾಂಬಾರ್ ಸೊಪ್ಪು ಎಲ್ಲ ಬುಡ್ಸ್ಕೊಟ್ಟು ಖಾರ ಆಡ್ಸ್ಕೊಂಡು ಮಾಡ್ತಾವ್ರೆ. ದೊಡ್ಡಲ್ಲೇ ಕಸ್ಕೊಂಡ್ರೆ ಹಿಂದ್ಗಡೆ ಒಪ್ಪರಲ್ಲಿ ಸುಮ್ಕಿರಿ.
ಕಸ್ಕೊಳ್ಳಿ ಮಗ ಯಾಕೆ ಸಾಪ್ಕದಲ್ಲ?
ಯಾಕ ಕಡೆ ಒಸಿ ಸಪ್ಕಿಲ್ಲ ಕಣ್ ಮಗ, ಯಾಕ ಕಣೆ ಮಗ ದೊಡ್ಡಪ್ಪೆಲ್ಲ.
ಆಟ ತವದೆ ಕಂದಳವ.
ಏನೋ ಪಾಯಿ ಅದೇನು ತಿಗನ ಓದ್ಕೊಂಡಿದ್ದ ಏನೋ ಕಣಕಲ್ಲ, ಏನು ಓದ್ಕೊ ಬಂದಿದ್ದಾನ? ಏನು ಓದ್ಕೊ ಬಂದಿದ್ದಾನು? ನಾನು ಛತ್ರಕ್ಕೆ ಬಂದ್ರಲ್ಲ ನಿನ್ನೆ ದಿವಸ ಬಂದಾಗ ಏನು ಚೆನ್ನಾಗಿದ್ದೀರಾ, ಮನೆ ಕಡೆ ಚೆನ್ನಾಗಿದ್ದಾರ ಅಂದ್ರೆ ಆ ಮಕ್ಕಳು ತಿರ್ಗಿಸ್ಕೊಂಡು ಕೇಳಿಸ್ರು ಕೇಳಿಸ್ತಾ ಹೋದ ನಂಗೆ. ಮಗ ಉದಿಸ್ಕೊಯ್ತಾನಲ್ಲ ನಿಮ್ಮ ದೊಡ್ಡಪ್ಪಂಗೆ. ನಾನೇನು ಮಾಡಿದ್ದಾನೆ? ಓದ್ಕೊ ಬಂದಿದ್ದಾನೆ, ಓದ್ಕೊ ಬಂದಿದ್ದಾನೆ ನಿಮಗೆ. ಯಾಕೆ ನಂಗೆ ನೋಡ್ಬೇಕು ನಿಮ್ಮ ಬಾವ? ಇವಾಗ ಏನೋ ಗೊತ್ತಿಲ್ಲ ಒಟ್ಟಿಗೆ ಬಾವ. ಯಾಕ ಕಣೆ ಸಪ್ಕೆ ಇತ್ತು ಬಂದಾಗ ಬತ್ತಲ್ಲ, ಆಗ ಮಾತಾಡಿಸ್ದೆ. ಇವಳಿಗೇನು ಜವಾಬ್ದಾರಿ ಇಲ್ಲ, ಹಿಂಗೆ ಕೂತವಳೆ, ಅಲ್ಲಿ ಏನು ಎಂತು ಅಂತ ಯಾವ್ದಾರ ಬಗ್ಗೆ ತಲೆಗೆಡ್ಸ್ಕೊಂಡಳೆ ಇವಳು, ಎಂತ ಬುದ್ಧಿ ಕಲ್ತಾಳೆ ಗೊತ್ತಾ, ಹಿಂಗೆ ಹಿಂಗೆ ಅಂದ್ಬಿಟ್ಟು ಗಿಂಜಾಡ್ತಿತ್ತು. ನಾನು ಯಾಕೆ ಬಾವ ಅಂದೆ. ಹೇಳ್ಕೊಟ್ಟನ್ ಸುಮ್ಕಿರು, ಇದೊಂದು ಕಾರ್ಯ ಮುಗಿಲಿ ಆಮೇಲೆ ಹೇಳ್ಕೊಡ್ತೀನಿ ಅಂತ ಅಂತಪ್ಪ. ಯಾಕೆ ಮಾತಾಡ್ಸ್ನಿಲ್ಲ ಬಾವ ನೀನ? ಮಾತಾಡ್ಸ್ನಿಲ್ಲ, ಓದ್ಕೊ ಬಂದಿದ್ನಲ್ವೇ, ಓದ್ಕೊ ಬಂದಿದ್ನಲ್ಲ ನಾನು ಅಲ್ಲಿಂದ ಗಂಟು ಕಟ್ಕೊಂಡು. ನಮ್ಮ ಏನ ಆಸ್ತಿ ಮಾರ್ಬಿಟ್ಟು ಪಾಪ ಬುಂಡಮ್ಮ ಕಷ್ಟಪಟ್ಟು ಕಟ್ಟಿದ ಮನೆ ನಾವು ಮಾರ್ಕೊಂಡು ಇವತ್ತು ಕೇರ್ಕೊಂಡು ಮಾರ್ಕೊಂಡು ತಿನ್ಕೊಂಡ್ರೆ ಆಮೇಲಿಂದ ಮನೆ ಯಾಕೆ ಮಾರ್ಕೊಂಡ್ರಿ ಬಿತ್ತಮ್ಮ? ನಂಗೆ ಆರು ಜನ ಗಂಡು ಮಕ್ಳ, ಒಬ್ರಿಗೊಬ್ರು ಒಂತಿತ್ತಿಲ್ಲ. ಹೇಳ್ತೀನಿ ಕೇಳ್ಕೊಳ್ಳಿ. ಒಂದ ಹೋದಾಗ ಏನಾಯ್ತು, ಅದು ಒಂದು ಸೈಡಲ್ಲಿ ಗೋಡೆ ಸೀಳ್ಕೊಂಡಂಗೆ ಆಗ್ಬಿಟ್ಟಿತ್ತು. ಸೀಳ್ಬಿಟ್ಕೊ ಬತ್ತಿತ್ತು ಮನೆ ಗೋಡೆ. ಆಗ ಇವರು ಒಂತಿತ್ತಿಲ್ವಲ್ಲ ಒಬ್ರಿಗೊಬ್ರು. ಹಾಗೆ ಮಾಡ್ಬಿಟ್ಟು ಅದೇ ಮಾರಿ ಮನೆ ಮಾರ್ಬಿಟ್ಟೆ. ಮಾರ್ಬಿಟ್ಟು ಎಲ್ಲರಿಗೂ ಎರಡೆರಡು ಅಂಕಣ ಎರಡೆರಡು ಅಂಕಣ ಒಂದು ಲೈನಾಗಿ ಆರು ಮನೆ ಕಟ್ಸ್ಕೊಟ್ಟೆ, ಸರಿಯಾ? ಆ ಮನೆ ದುಡ್ಡಲ್ಲಿ. ಆಮೇಲೆ ಅವ್ರು ನನಗೆ ಇಟ್ಟಾಕ್ನಿಲ್ಲ ಬಿಡಿ. ಆಮೇಲೆ ನನ್ನ ತಂಗಿ ಮನೆಗೆ ಬಂದು ಸೇರ್ಕೊಂಡೆ. ಅದೆಲ್ಲ ಆದಮೇಲೆ ನಾನು ಹೋಗ್ಲಿಲ್ಲ. ಇವನ್ನ ಸುಬ್ಬನ ಮದುವೆಯಲ್ಲಿ ಬಂದವಳು ನಾನು ಎಲ್ಲಿ ಹೋಗಿದ್ದಾನೋ ಹೋಗಿಲ್ಲ, ಸರಿಯಾ? ಅವಳು ಬೇಕಾ ಬಿಟ್ಟಾಗ ನೋಡೋಕ್ಕಾದ್ರು. ಆಗ ನನ್ನ ತಂಗಿ ಒಂದ್ಸತಿ ಬಂದವಳು, ಬಕ್ಕ ನೀನು ಇರ್ಬೇಡ ಬಾ ನೀನು ಅಂದ್ಬಿಟ್ಟು ಕರ್ಕೊ ಬಂದ್ಬಿಟ್ಟು. ಯಾವಾಗ ನಮ್ಮ ಸುಬ್ಬನ ಮದುವೆ ಸೀಸನಲ್ಲಿ ನಾನು ಬಂದಿದ್ದು. ಅಲ್ಲಿಂದ ಇಲ್ಲಿ ಗಂಟ ನಂಟ್ರಂಗೆ ಹೋಯ್ತೀನಿ, ನಂಟ್ರಂಗೆ ಬರ್ತೀನಿ. ಅಷ್ಟು ಬಿಟ್ರೆ ಇನ್ನೇನಲ್ಲೇನು ಮಾರ್ಕೊಂಡು ಕೇರ್ಕೊಂಡು ತಿಂದಿದ್ದಾನೆ ನಾನು? ಏನು ತಿಂದಿದ್ದಾನೋ? ಮನೆ ಮಾರ್ದೆ, ಮನೆ ಮಾರ್ಬಿಟ್ಟು ಅವ್ರ ಮನೆ ಕಟ್ಕೊಟ್ಟೆ. ಆಸ್ತಿ ಬತ್ಕಟ್ಟನು ಬೇಕಾದಂಗೆ ಅದೇ ಗೇಯ ಗೆತ್ತಕ್ಕೂ ಒಪ್ಪಕ್ಕಿಲ್ಲ ಕಣೋ. ಬೇಕಾದಂಗೆ ಅದೇ ಆಸ್ತಿ ಬತ್ಕಟ್ಟ ಪಾಪ. ನಮ್ಮ ಮತ್ತೆ ಎಲ್ಲಾನು ಸಂಪಾದನೆ ಮಾಡಿಲ್ಲ, ನಾನು ಸಂಪಾದನೆ ಮಾಡಿನ ಅಂತ ಹೇಳಕ್ಕಿಲ್ಲ. ನನ್ನ ಮಗ ನನ್ನ ಗಂಡ ಸರಿಯಿಲ್ಲ ನನಗೆ ಪಾಪ. ನಮ್ಮ ಅತ್ತೆ ಇಲ್ಲ ಅಂದ್ರೆ ನನ್ನ ಮಕ್ಳು ಸಾಕಾಯ್ತಿತ್ತಿಲ್ಲ ಪಾಪ. ನಮ್ಮ ಅತ್ತೆ ನಮ್ಮ ಮಾವ ಭಾಳ ಚೆಂದಾಗಿ ಭಾಳ ಕಷ್ಟಪಟ್ಟು ಸಾಕೋರು. ಇವನು ಅದ್ಯಾವುದೋ ಹೆಣ್ಣು ನೋಡ್ಕೊಬಿಟ್ಟು ಅವಳಿಗೋಸ್ಕರ ಮನೇಲಿ ಇದ್ದಿದ್ದ ಪತ್ರ ಆಸ್ತಿ ಪತ್ರ ಕತ್ಕೊಂಡು ಹೋಗ್ಬಿಟ್ಟು ಏನೇನೋ ರಗ್ಲ ರಾಮಾಯಣ ಆಗಿ ನಮ್ಮೂರು ಪಟೇಲಪ್ಪನಿಗೆ ಹೊಡೆದ್ಬಿಟ್ಟು ಅವನ ಮಕ್ಕ ಗೆಜ್ಜಾಕ್ಬಿಟ್ಟು ಇಲ್ಲಿ ತಿನ್ಕೊಂಡದೇನ್ಬಿಟ್ಟು ತಗೊಂಡೋಗಿ ನಮ್ಮ ಹಳೆ ಮನೆಗೆ ಮಾನ್ಸ್ಬಿಟ್ಟು ಆಗ ಹೋಗಿ ನಾವು ನೋಡ್ಬೇಕಾದ್ರೆ ಇವನೇ ಸತ್ತೋಗೋನೆ ಅನ್ಕೊಂಡು ಈಗ ಇತ್ತೀಚೆಗೆ ಬಂದಿದ್ದೀವ್ರು ನಮಗೆ ನಮ್ಮ ಮನೆಯವರು. ನಿಮಗೆ ಗೊತ್ತಲ್ಲ, ಕತೆ ಹೇಳವ ಯಾಸೋದಿ ಹೇಳ್ತಿದ್ಲು, ನಮ್ಮ ದೊಡ್ಡಪ್ಪ ಬಂದದ್ದು ಈಗ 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 ಇಷ್ಟು ದಿವಸ ಸತ್ತೋಗದೆ ಅಂತ ನಾವು ಅನ್ಕೊಂಡಿದ್ದು, ಈಗ ಬಂದದ್ದು ದೊಡ್ಡ ಕಡತೆ ಅಂತ ಇವಳು ಈಗ ಈ ದಿವಸ ಸುಮಾರು ದಿವಸ ಹಂಗೆ ಅಂದಿದ್ದು ನಿಜ ಕಣವ. ಇಲ್ದೋದೆಲ್ಲ ಮಾತಾಡ್ಬೇಡ್ದು. ಎಲ್ಲ ಆದ್ಮೇಲೆ ನಮ್ಮ ಐನಾಸ್ತಿ ಮಾಡ್ಬಿಟ್ಟು ಹೊಸಿ ದುಡ್ಡು ಇವಳಿಗೂ ನಿಂಗಿಗೂ ಸಿಕ್ತು, ನನಗೂ ಸಿಕ್ತು, ಸಮ ಸಮ ಹಂಚ್ಕೊಂಡು ನಾವು ಮಾರ್ಬಿಟ್ಟು ನಮ್ಮ ಐನಾಸ್ತಿಯ ಮಾರ್ಬಿಟ್ಟು ಹಂಚ್ಕೊಂಡ್ಮೇಲೆ ಅದೇ ದುಡ್ಡಿಗೆ ಇದನ್ನ ಬುಂಡಮ್ಮನ ಮನೆ ಇತ್ತಲ್ಲ, ಅದನ್ನ ನಮ್ಮ ತಕೊಂಡಿದ್ರಲ್ಲ ಅವರು ಬೇರೆ ತಕ್ಕ ಮಾರಕ್ಕೆ ಅಂದ್ಬಿಟ್ಟು ತಕ ನಿಂತ್ಕೊಂಡ್ರು. ಒಂದು ಮಾತು ಕೇಳೋದು ಅಂದ್ಬಿಟ್ಟು ನಮ್ಮನ್ನ ಕೇಳಿದ್ರು, ತಕೊಂಡ್ರೆ ತಕೊಳ್ಳಿ ನೀವೇ, ನಾವು ಮಾರ್ಬಿಟ್ಟು ಸಿಟಿಗೆ ಹೋಗಿ ಸೇರ್ಕತ್ತೀವಿ ಅಂತ. ಅಯ್ಯೋ ನಾವು ಬಿಡ್ಬೇಡ್ದು, ನಮ್ಮೂರವ್ರು ಅಂತ ಕೊಟ್ಟಿದ್ದು, ಈಗ ಇನ್ನೊಬ್ರಿಗೆ ಯಾರಿಗಾರು ಮಾರಿದ್ರು ಆ ಮನೆ ವಾಡ್ಗಿಡ್ದು ಹಾಕ್ಬಿಟ್ಟು ಕಟ್ಬಿಟ್ರೆ ಇವತ್ತು ನಾಳೆ ದಿವಸಕ್ಕೆ ಆ ಮನೆಯ ಗುರುತು ಇಲ್ದಂಗೆ ಆಗೋಯ್ತದೆ. ಅವಮ್ಮ ಪಪ್ಪ ಜಿಪ್ಪುಂತನ ಮಾಡಿ ಹಂಗೆ ಕಟ್ಟಿದ್ಲು ನಮ್ಮ ಅತ್ತೆ, ಹಿಂಗೆ ಆಗೋಯ್ತದೆ ಅಂದ್ಬಿಟ್ಟು ನಾವು ಬಂದಿದ್ದ ದುಡ್ಡಲ್ಲಿ 1 ರೂಪಾಯಿನೂ ಮಡಿಕೊಳ್ಳಿಲ್ಲ ಕಂದ್ಬಿಟ್ಟೆವ. ನಿಮ್ಮ ಕುಡ್ ಮುಚ್ಕೊಂಡೇನು ಏನು ನಿಮ್ಗೇನು ಕೊಡ್ತಿದ್ದಿಲ್ಲ ಸರಿಯಾ? ಆಗ ನಾನೇನು ಮಾಡಿದೆ, ಆ ಮನೆ ನಾನು ಮಾರು ಅದನ್ನ ಮನೆ ಕೊಂಡ್ಕೊಂಡೆ. ಮಿಕ್ಕಿ ದುಡ್ಡ ಗಂಡು ಮಕ್ಳಿಗೆ ಇಷ್ಟು ಅಂತ ಕೊಟ್ಬಿಟ್ಟೆ, ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು. ಎಲ್ಲಾನು ಒಟ್ಟಿಗೆ ಇರಿ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದ್ನಲ್ಲ, ಇರ್ಬೇಕಲ್ವ ಅವ್ರಿಗೆ. ನಾನು ಏನು ಮಾಡಿದನು ಈಗ ಅದು ಏನು ಹತ್ಕೊಂಡಿದ್ದು ಆಗಲೇ ರಾಮಾಯಣ, ಅದು ನನಗೆ ಗೊತ್ತಿಲ್ಲ, ಅವ್ರು ಹೇಳುವಿಲ್ಲ. ನಾನು ಈಗ ಬಂದ್ರೆ ಚೆನ್ನಾಗಿದ್ದಾರ ಅಂದರೆ, ನೀನು ಚೆನ್ನಾಗಿದ್ದೀರ ಸಾಕು ಬಿಡು ಅಂದ್ಬಿಟ್ಟು ಅತ್ತಾಗಿತ್ತಾಗ ಆದರು. ನಾನು ಸುಮ್ಮನೆ ಆದೆ. ಏನು ಏನು ನನಗೆ ಏನು ಮಾಡಿದರು ಬಿತ್ತೇಮ, ಇಲ್ಲ ತಿನ್ಕೊಂಡು ಬಂದಿದ್ದಾನೆ, ಇಲ್ಲ ನನ್ನ ತಂಗಿಗೆ ತಗೊಬಂದು ಕೊಟ್ಬಿಟ್ಟಿದ್ದಾನೆ ದುಡ್ಡೆಲ್ಲನೂ.
ಆಯ್ತು, ಸುಮ್ಮನಿರ್ ದೊಡವ, ಏನೋ ಕೋಪಕ್ಕಂಗೆ ಮಾತಾಡ್ತದೆ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರ ಅದ.
ಹಾಕ್ಲಕ್ಕ ಅಪ್ಪ, ಆರು ಮಕ್ಕಳು ಸಾಕಕ್ಕೆ ಎಷ್ಟು ಅನ್ವಾಸ ತೀರದು ನನ್ಗೆ ಗೊತ್ತಲ್ಲ. ನಮ್ಮ ಅತ್ತೆ ನಮ್ಮ ಮಾವ ಇರೋ ಗಂಟ ಮಗ ಚೆನ್ನಾಗಿ ಸಾಕೋರು ನನ್ನ ಐಕ್ಲ ಸರಿಯಾ? ಆಮೇಲೆ ನಾನು ಎಷ್ಟು ಕಷ್ಟಪಟ್ಟು ಸಾಕಿವ್ನಿ ನನ್ನ ಮಕ್ಕಳನ್ನ ಅನ್ನೋದು ನನಗೆ ಮಾತ್ರ ಗೊತ್ತು, ಅವನಿಗೇನು ಗೊತ್ತು? ತಿರಿಕೊಂಚ ಹೊಡ್ಕೊ ಬಂದವನ್ಗೆ ಅವ್ನಿಗೇನಪ್ಪ ಗೊತ್ತು? ಅವನ್ನೇ ನನ್ಗೆ ಹೇಳ್ಬೇಕು ಅಂತ ನನ್ನ ಗಂಡ ನನ್ನ ಕೋಪ ಕೆಲವು. ಮತ್ತೆ ನಾನು ಕೇಳಿದ್ದು ಈ ಚೆನ್ನಾಗಿದ್ದೀರಾ ಅಂದರೆ ಹಂಗಂತಾರಲ್ಲ ಸರಿಯೇ? ಸುಮ್ ಕೂತ್ಕೋ. ಬಾವ ಯಾಕೋ ಸಪ್ಕಿತ್ಕೊನ ಯಾಕ್ರ ಬಾವ ಮತ್ತು ಸುಬ್ಬ ಹೋಗಿ ಎಲ್ರಿಗೂ ಹೇಳ್ಬಿಟ್ಟು ಬಂದನು ಆ ಕಡೆಯಿಂದವ. ಅದಕ್ಕೆ ಯಾಕ್ರ ಬಾವ ಹಿಂಗೆ ಬಂದಿಲ್ವಲ್ಲ ಅಂದರೆ ಅವರು ನಮ್ಮ ಹೇಳ್ಮೆ ಕೇಳ್ಮೇಲೆ ಇದ್ದಾರೆ ಮಗ ಸುಮ್ಕಿರು, ಇವೆಲ್ಲ ಮುಗಿರಿ ಹೇಳ್ಕೊಡ್ತೀನಿ ಅಂತ ಅಂದದೆ. ಸುಮ್ಮನಿರೋದು ಏನು ಕೇಳೋಕ್ಕಾಯ್ತದೆ? ಏನು ಮಾತಾಡಕ್ಕೆ ಹೋಗ್ಬೇಡ ನೀನು, ಹಿಂದೆ ಮುಂದೆ ಗೊತ್ತಿಲ್ಲದ್ರೆ ಮಾತಾಡಬೇಡ, ಸುಮ್ಕಿರಕ. ಒಳ್ಳೆ ಸರಿ ಆಯ್ತಲ್ಲ, ನಾನೇ ಮಾತಾಡನೆ, ನಾನು ಮಾತಾಡಕ್ಕೂಲ ಕತ್ತಾಡಕ್ಕೂಲ, ನಾನೇಕೆ ಮಾತಾಡಕ್ಕೆ ಹೋಗನೆ? ಮಾಡ್ಬಂಗ್ವ ಏನಾರು ಮಾಡ್ಕೊಳ್ಳಂತ ಏನೋ ಏನು ಓದ್ಕೊ ಬಂದಿಲ್ಲ ನೋಡಿ ಬಿತ್ತಮ್ಮ. ನಾನು ಹೇಳ್ತೀನಿ ಕೇಳ್ಕೊಳ್ಳಿ. ನಾನು 1 ರೂಪಾಯಿ ಆಸ್ತಿ ದುಡ್ಡು ಅಂತಲೂ ನಾನು ಮಡಿಕ ಬಂದಿಲ್ಲ. 1200 1200 ದುಡ್ಡು ಬರ್ತದಲ್ಲ ಮುತ್ಕುರು ದುಡ್ಡು, ಅದು ಒಂದೇ ಮಡಗಿದೆ. ಈಗ ಮಗಿಗೆ ಗೋವಿಂದನ ಮಗಿಗೆ ಪಾಪ ರಾಮಕಣ್ಣ ಮಾಡ್ತಾರಲ್ಲ ಅಂದ್ಬಿಟ್ಟು ಏನಾರು ತಕೊಳ್ಳಿ ಅಂದ್ಬಿಟ್ಟು ಕೊಟ್ಟುಟೆ. ಒಂದು 10,000 ದುಡ್ಡೇನೋ ಇತ್ತು, ಕೊಟ್ಟುಟೆ, ಏನಾರು ಮಾಡ್ಕವ ಅಂದ್ಬಿಟ್ಟು. ಆ ಮಗಿಗೆ ನಾನು ಏನು ಮಾಡಬೇಡ್ದೆ. ಇನ್ನು ನೋಡಿ ಅವ್ರು ತಿರ್ಗೇ ನೋಡಿಲ್ಲ, ಅವ್ರು ಬಂದು ಮುಗಿ ಹಾಕ್ತಾರೆ ಅಂತ ನಾನು ಹೆಂಗೆ ನಂಬ್ಕೊಳ್ಳೋಣ? ಅದಕ್ಕೆ ಮುಂದಾಗೆ ತೆಗೆದು ಕೊಟ್ಟುಟೆ. ಬೇಡ ಬೇಡ ಅಂತಿದ್ಲು. ನನ್ನ ಆಸೆ ಇದೆ, ಇನ್ನು ಮುಂದಕ್ಕಿದ್ದನೋ ಇರಕ್ಕಿಲ್ಬೋ. ಅಯ್ಯೋ ನಮ್ಮ ಮಕ್ಳಂಗಲ್ವಾ, ನಾನು ಯಾವತ್ತು ಇವ್ರು ಬೇರೆ ರಂಗೆ ನೋಡಿದಾರೆ, ನನ್ನ ಸಾಕಂದು ಇಟ್ಟಿಕೊಂಡು ಕುಂತವ್ರೆ.
ಏ, ಸರಿ ಬಿಡ್ ದೊಡವ, ನೀನು ಒಳ್ಳೆ ಚೆನ್ನಾಗಂತ ಇದ್ದಿ ನೀನು.
ಯಾಕೋ ಮಗ ಭಾಳ ರಚ್ಚೆ ಹಿಡ್ಬಿಡ್ತು ಕಣೆ, ಒಂದು ಇಲ್ಲಿನಾರು ತೆಗ್ದಾಕು. ಹ್ಞೂ, ತೆಗಿಬೇಕು, ಸಣ್ಣ ಮೇಲೆ ತೆಗಿತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.